ನಮಸ್ಕಾರ ಗುರು, ನೀನ್ ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಕಿ ಬೆಂಕಿ ಕ್ರಿಕೆಟಿಂಗ್ ಅಪ್ಡೇಟ್ ಗುರು. ನಮ್ಮ RCB related, IPL practice related ಆಗಿರ್ಬೋದು ಮತ್ತು ನಮ್ಮ ಕಿಂಗ್ ಕೊಹ್ಲಿ ರಿಲೇಟೆಡ್ ಬೆಂಕಿ ಅಪ್ಡೇಟ್ಗಳು ಬಂದಿದ್ದೇವೆ ಅಂತ ಹೇಳ್ಬೇಕು. ಇನ್ನೇನು IPL ಕೇವಲ ಕೆಲವೇ ದಿವಸದಲ್ಲಿ, ಅಂದರೆ ಕೆಲವೇ ತಿಂಗಳಲ್ಲಿ ಶುರು ಆಗುತ್ತೆ ಅಂತ ಹೇಳ್ಬೇಕು. ಅದಕ್ಕಿಂತ ಮುಂಚೆ ಚಾಂಪಿಯನ್ಸ್ ಟ್ರೋಫಿ WPL ನಡೀತೆ ಅಂತ ಹೇಳ್ಬೇಕು. ಅದು ಮುಗೀತಿದ್ದಂಗೆ ಮೈ ರೋಮಾಂಚಕ ಆಗುವಂಥ IPL ಬರುತ್ತೆ ಅಖಾಡಕ್ಕೆ ಅಂತ ಹೇಳ್ಬೇಕು. ಹಾಗೆಲ್ಲ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಏನಪ್ಪ ಅಂತಾರೆ, IPL, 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 IPL teams, IPL teams ಅಂತ ಟ್ರೆಂಡಿಂಗ್ ಆಗುತ್ತೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕೆಲಸ ಕಟ್ ಮಾಡಿ. ಹಾಗಾದ್ರೆ ಅಪ್ಡೇಟ್ ಕೊಡಿ, ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನೀವು ಮಾಡ್ಬೇಕಾದ್ರೆ ಕೆಲಸನಪ್ಪ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗ್ತಂಗೆ ಒಂದು ಗಂಟೆ ಬರುತ್ತೆ ಗುರು, ಗಂಟೆ ಮೇಲೆ ಫಳಾರ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಇಡಲಿಕ್ಕಿಂತ ಮುಂಚೆ ನೀವು ನೋಡ್ಬೋದು. ಏನ್ದು ಸಬ್ಸ್ಕ್ರೈಬ್, ಏನ್ರಿ ಸಬ್ಸ್ಕ್ರೈಬ್, ಏನಕ್ಕೂ ಆಗ್ಬೇಕು ಸಬ್ಸ್ಕ್ರೈಬ್ ಅಂತ ಅನ್ನಕೋಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ. ಪಟ ಪಟ ಸಬ್ಸ್ಕ್ರೈಬ್ ಆಗ್ತು ಅಂತ ಅಂದರೆ ಆಗ್ತೀರಾ ಇಲ್ವಾ ಅಂತ ಕಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಥರ ಮಾತ್ರ ಸಬ್ಸ್ಕ್ರೈಬ್ ಮತ್ತು ವಿಡಿಯೋ ಒಂದು ಲೈಕ್ ಮಾಡ್ತಾ ವಿಡಿಯೋನ ನೋಡಿ ಗುರು, ಕಂಟಿನ್ಯೂ ಮಾಡಿ. ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ಗೆ ಹೋಗೋಣ ಗುರು. ಮೊದಲನೇ ಅಪ್ಡೇಟ್ ಬಂದು ಉಮೇಶ್ ಯಾದವ್ ರಿಲೇಟೆಡ್ ಅಂತ ಹೇಳ್ಬೇಕು. ಉಮೇಶ್ ಯಾದವ್ ಅವರೊಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ IPL unsold ಆದ ನಂತರ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ರೆ ಅಂತ ಹೇಳ್ಬೇಕು. ನಾನು 15 ವರ್ಷದಿಂದ IPL ನ ಆಡ್ತಾ ಇದ್ದೀನಿ ಮತ್ತು 150ಕ್ಕೂ ಅಧಿಕ ಪಂದ್ಯಗಳನ್ನ ಆಡಿದ್ದೀನಿ. ಆದರೂ ಕೂಡ ನಾನು ಯಾವುದೇ ಒಂದು IPL ಫ್ರಾಂಚೈಸಿಗಳು ಪಿಕ್ ಮಾಡಿ ನನಗೆ ತುಂಬಾನೇ ಬೇಸರ ಆಗ್ತಿದೆ, ಆ ರೀತಿ ಈ ರೀತಿ ಅಂತ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರೆ ಗುರು, ಕಿವಿಗೆ ಹಾಕೊಳ್ಳಿ ಅಂತ. ಆದರೆ ಏನೇ ಹಾಕಿದ್ರು ಗುರು, ಈಗಂತ ಟ್ರೆಂಡಿಂಗಲ್ಲಿ ಟ್ರೆಂಡಿಂಗ್ ತಕ್ಕಂಗೆ ಚೇಂಜ್ ಆಗ್ತಾ ಇರಬೇಕು. ನೀನು ಎಕಾನಮಿ ನೋಡೋಕೆ ಹೋಯ್ತು ಅಂತಾರೆ, ಅಷ್ಟೊಂದು ಚೆನ್ನಾಗಿತ್ತಿಲ್ಲ. ಅವ್ರು ಬೇಸ್ ಪ್ರೈಸ್ ಕೂಡ 2 ಕೋಟಿಗೆ ಮೇಲಿತ್ತು. ಆ 2 ಕೋಟಿ ಇರೋ ಕಾರಣಕ್ಕೆ ಯಾರು ಪಿಕ್ ಮಾಡಿಲ್ಲ ಅಂತ ಹೇಳ್ಬೇಕು. ಕಡಿಮೆ ಇತ್ತು ಅಂದರೆ ಪಿಕ್ ಮಾಡ್ರೆ ನೋಡಬೇಕಿತ್ತು. ಸೆಕೆಂಡ್ ಅಪ್ಡೇಟ್ಗೆ ಹೋಗೋಣ ಗುರು. ಸೆಕೆಂಡ್ ಅಪ್ಡೇಟ್ ಬಂದು ನಮ್ಮ ಋಷಭ್ ಪಂತ್ ಗುರು. ಋಷಭ್ ಪಂತ್ ಅವರು LS ತಂಡಕ್ಕೆ ಕ್ಯಾಪ್ಟನ್ ಅವರು ಗೊತ್ತಿರ್ಬೋದು. ಕ್ಯಾಪ್ಟನ್ ಆಗೋ ಸಮಯದಲ್ಲಿ ಪಂಜಾಬ್ ತಂಡದಾಗ ಕಾಲು ಎಳೆದ್ರು. ಅಂದ್ರೆ ಪಂಜಾಬ್ಗೆ ಹೋಗಕ್ಕೆ ನಂಗೆ ಇಷ್ಟ ಇತ್ತಿಲ್ಲ, ಪಂಜಾಬ್ಗೆ ಹೋದ್ರೆ ಭಯ ಇತ್ತು, ಹೋಯ್ತೀನಿ ಅನ್ನೋ ಸ್ವಲ್ಪ ಭಯ ಇತ್ತು ಅಂತ ಹೇಳಿದ್ರು ಅಂತ ಹೇಳ್ಬೇಕು. ಅಲ್ಲೇ ಅರ್ಥ ಮಾಡ್ಕೋಬೇಕು, ಪಂಜಾಬ್ ಸ್ವಲ್ಪ ಅಷ್ಟಕ್ಕಷ್ಟೇ ಇತ್ತು ಅಂತ. ಆದರೆ ಪಂಜಾಬ್ ಅವರು LS ತಂಡಕ್ಕೆ ಕ್ಯಾಪ್ಟನ್ ಆದಂತ ಋಷಭ್ ಪಂತ್ ಅವರು ಕಂಗ್ರಾಟ್ಸ್ ಹೇಳಿದಾರೆ ಪಂಜಾಬ್ ಅವರು ಅಂತ ಹೇಳ್ಬೇಕು. ಅಂದ್ರೆ ಪಂಜಾಬ್ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಅವ್ರು ಕಂಗ್ರಾಟ್ಸ್ ಹೇಳಿದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕೆಲಸ ಕಾಲ್ ಮಾಡಿ. ನಾನು ಸೆಕೆಂಡ್ ಅಪ್ಡೇಟ್ ನಂಬರ್ 3, ರಿಂಕು ಸಿಂಗ್ ಅವರು ಅವರ ತಂದೆಯವರಿಗೆ ಕವಾಸಕಿ ಬೈಕ್ನ ಕೊಡ್ಸಿದ್ದಾರೆ ಅಂತ ಹೇಳ್ಬೇಕು. ಇದು ಚೆನ್ನಾಗಿರೋದು ಅಂದ್ರೆ ಏನಂತೀರ ಗುರು? ಕನ್ಸ ಕಮೆಂಟ್ ಮಾಡಿ ಗುರು. ಅಪ್ಪನ ದುಡ್ಡಲ್ಲಿ ಇಟ್ಕೊಂಡು ಶೋಕಿ ಮಾಡೋರೆಲ್ಲ ನೋಡಿ ಕಲಿಬೇಕು ಅಂತ ಹೇಳ್ತೀನಿ. ಇಲ್ಲಿ ಯಾರು ಈಗಿನ ಪ್ರಪಂಚದಲ್ಲಿ ಅಪ್ಪನ ದುಡ್ಡಲ್ಲಿ ಅಷ್ಟೊಂದು ಶೋಕಿ ಮಾಡಕ್ಕೆ ಹೋಗೋದಿಲ್ಲ, ಎಲ್ಲರೂ ಕೂಡ ದುಡ್ದು ದುಡ್ದು ತಿಂತಾ ಇರ್ತಾರೆ. ಏನಂತಾರೆ ಕನ್ಸ ಕಮೆಂಟ್ ಮಾಡಿ. ರಿಂಕು ಸಿಂಗ್ ಅವರು ಅವ್ರ ಅಪ್ಪಗೆ ಕವಾಸಕಿ ಬೈಕ್ನ ಕೊಡ್ಸಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಅಪ್ಡೇಟ್ ನಂಬರ್ 4, IPL practice ಯಾವಾಗ ಶುರು ಆಗುತ್ತಪ್ಪ ಎಲ್ಲ ಟೀಮ್ ಆಯ್ತು ಅಂದ್ರೆ ಮುಂದಿನ ತಿಂಗಳು 15ರ ಮೇಲೆ ಎಲ್ಲ ಪ್ಲೇಯರ್ಸ್ಗಳು ಕೂಡ ಬಂದು, ಅಂದ್ರೆ ಈ ಚಾಂಪಿಯನ್ಸ್ ಟ್ರೋಫಿಗೆ ಇಲ್ದೇ ಹೋದಂಥ ಪ್ಲೇಯರ್ಸ್ಗಳೆಲ್ಲ ಬಂದು ಇದು ಪ್ರಾಕ್ಟೀಸ್ ಶುರು ಮಾಡ್ತಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಮತ್ತೆ ಇನ್ನೊಂದು ಅಪ್ಡೇಟ್ ಗುರು, RCB related ಅಂತ ಹೇಳ್ಬೇಕು, ವಿರಾಟ್ ಕೊಹ್ಲಿ ರಿಲೇಟೆಡ್ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು 13 ವರ್ಷದ ನಂತರ ರಣಜಿ ಟ್ರೋಫಿಗೆ ಕಾಲು ಇಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಏನಪ್ಪಾ ಅಂತಾರೆ, ವಿರಾಟ್ ಕೊಹ್ಲಿ ಅವರು ಆಡಿ ರಣಜಿ ಟ್ರೋಫಿ ಆಡಿ 13 ವರ್ಷ ಆಗಿತ್ತು ಆಲ್ರೆಡಿ. ಈಗ ಮತ್ತೆ ರಣಜಿ ಟ್ರೋಫಿ ಆಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದು ಕೂಡ ಡೆಲ್ಲಿ ವಿರುದ್ಧ ಆಡ್ತಾರೆ 30 ತಾರೀಕು ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಇದು ನಿಜ ಅಂತ ಹೇಳ್ಬೇಕು. ಇನ್ನು RCB ಆಟಗಾರ ಫಿಲ್ ಸಾಲ್ಟು ಮತ್ತೆ ಲಿವಿಂಗ್ ಸ್ಟೋನ್, ಜೋಕೋ ಬೆಥಲ್ ಇಂಗ್ಲೆಂಡ್ ಪರವಾಗಿ ಮಿಂಚುತ್ತಾರೆ ಈ ವರ್ಷ ಅಂತ ಹೇಳ್ಬೇಕು. ಹೈಯೆಸ್ಟ್ ಸಿಕ್ಸ್ ಅಲ್ಲಿ ಅವರೇ ಇರೋದು ಗುರು.
ಬಟ್ ಜೋಸ್ ಬಟ್ಲರ್ ಬಿಡ್ತು ಅಂತ ಅಂದರೆ ಇನ್ನು ನಮ್ಮ ಆರ್‌ಸಿಬಿ ಪ್ಲೇಯರ್ಸ್ಗಳು ಮೂರು ಜನ ಇದೆ ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ 25 ಸಿಕ್ಸ್ ಹೊಡೆದಾರೆ ಅಂತ ಫಿಲ್ ಸಾಲ್ಟ್ ಅವರು. ಈ ವರ್ಷ ಕೂಡ ಅವರು ಆರ್‌ಸಿಬಿಗೆ ಇದೇ ರೀತಿ ಆಡ್ತು ಅಂತ ಅಂದರೆ 3 ತಿಂಗಳಿಗೆ 30 ಸಿಕ್ಸ್ ಹೊಡಿಬೋದು, 40 ಸಿಕ್ಸ್ ಹೊಡಿಬೋದು ಅಂತ ಹೇಳ್ತೀನಿ. ಅಂದ್ರೆ ಕನ್ಸ ಕೌಂಟ್ ಮಾಡಿ. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್, ಸಬ್ಸ್ಕ್ರೈಬ್ ಆಗ್ತದೆ. ಸಿಗೋಣ ನೆಕ್ಸ್ಟ್. ನಮಸ್ಕಾರ, ಜೈ ಆರ್‌ಸಿಬಿ, ಸಲಿ ಕಪ್ ನಮ್ದೇ.